ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ವಾಹನದ ಫೋಟೋ ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಹಾಯ್ ಸ್ನೇಹಿತರೆ, welcome back to my YouTube channel Car Bike Deals. ಸ್ನೇಹಿತರೆ, ನಮ್ಮ car bike deals ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ Tata Sumo ಸೇಲ್ ಪರ್ಪಸ್ಸಿಗೆ ಬಂದಿದೆ ಫ್ರೆಂಡ್ಸ್. ಇದರ ಗಾಡಿ ಡೀಟೇಲ್ಸು, ಮಾಡಲು, ಪ್ರೈಸು ಎಲ್ಲ ಅವರು ಹೇಳ್ತಾರೆ ಓನರು, ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳ್ರಿ.
ಹಾಂ, ಅದು ಇದು ಕಳಿಸಿದ್ರಲ್ಲ Tata Sumo.
ಹಾಂ, Tata Sumo ರೆಂಟ್ ಮಾರೋದು ಅದ ರೀ ಸರ್ ಅದು ರೀ.
ಹಾಂ, ಅದು ಮಾಡಲು ಡೀಟೇಲ್ಸ್ ಹೇಳ್ರಿ.
ಹಾಂ ರೀ ಸರ್, ಅದರದ್ದು ಮಾಡಲ್ 2006 ಅದ ರೀ, ಎಂಡಿಂಗ್ ಅದ ರೀ.
ಹಾಂ.
ಎರಡು ಟಯರ್ ಮುಂದಿಂದು ಸೀಲ್ ಅವ ರೀ, ಹಿಂದಿಂದು ಒಂದು 50% ಇದಾವೆ ರೀ.
FC insurance?
Insurance due ಇದೆ ರೀ ಸರ್, ಕಟ್ಟಿ ಕೊಡ್ತೀನಿ ರೀ.
ಹಾಂ.
ಮತ್ತು FC ಅದ ರೀ, ರನ್ನಿಂಗ್ ಇದೆ ರೀ.
ಇದು ಪಾಸಿಂಗ್ ಬಂದುಬಿಟ್ಟು ಇದು ಮಹಾರಾಷ್ಟ್ರದ ಐತಲ್ಲ?
ಹಾಂ, ಪಾಸಿಂಗ್ ಮಹಾರಾಷ್ಟ್ರದೇ ಅದ ರೀ ಇದು ರೀ.
ಇದು ಕರ್ನಾಟಕ ಏನಾದರೂ ಮಾಡ್ತೀರಾ ಪಾಸಿಂಗ್?
ಕರ್ನಾಟಕ ಆಗಲ್ಲ ಸರ್, 2006 ಮಾಡಲ್ ಇದೆ ಅಲ್ಲ.
ಹಾಂ.
ಹಾಂ ಸರ್, ಆಗಲ್ಲ ಸರ್.
ಎಷ್ಟು ಓನರ್ ಆಗೈತೆ?
ಇದು ಸೆಕೆಂಡ್ ಓನರ್ ಆಗತ್ತೆ, ಇವಾಗ ತೊಗೊಳೋರು ಥರ್ಡ್ ಓನರ್ ಆಗ್ತಾರೆ ಸರ್.
ಹಾಂ, ಎಷ್ಟು ಹೊಡೈತೆ ಗಾಡಿ?
ಇದು 3 ಲಕ್ಷ ಚಿಲ್ಲರ್ ಓಡಿದೆ ಸರ್.
ಹಾಂ, ರೇಟು?
ರೇಟು 1.30 ಬಂದರೆ ಬಿಡಬೇಕಂತ ಇದ್ದೇನೆ ಸರ್.
ಎಷ್ಟು?
1.30, 1,30,000.
1.30. ಫೈನಲ್ ಕೊಡೋದು?
ಫೈನಲ್ಲೇ ಸರ್, ಅದು ಜಾಸ್ತಿ ಹೇಳಿಲ್ಲ ಸರ್.
ಸರಿ, ಲೊಕೇಶನ್ ನಿಮ್ಮದು?
ಲೊಕೇಶನ್ನು ಆಳಂದ್ ಬಂದುಬಿಟ್ಟು ಸರ್.
ಯಾವುದು?
ಆಳಂದ್, ಆಳಂದ್.
ಆಳಂದು ಯಾವ ಡಿಸ್ಟಿಕ್ ಬರುತ್ತೆ ಇದು?
ಹಾಂ, Gulbarga district sir.
Gulbarga district. ಸರಿ, ಆಯಿತು.
ಹಾಂ ಸರ್.
ಓಕೆ, ಆಯಿತು.
Okay sir, thank you.
ಹಾಂ. ಹ್ಞೂ.
ಸ್ನೇಹಿತರೆ, ಈ ವಾಹನ ಬಂದುಬಿಟ್ಟು ಸೇಲ್ ಪರ್ಪಸ್ಸಿಗೆ ಇರೋದು. ಇದರ ಮಾಡಲು 2006, MH passing. Price ಬಂದುಬಿಟ್ಟು 1,30,000 ರೂಪಾಯಿ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬೇಕಾದವರು ಕಾಂಟ್ಯಾಕ್ಟ್ ಮಾಡಿಕೊಂಡು ಅವರಿಂದ ಮಾಹಿತಿ ತಿಳ್ಕೊಳ್ಳಿ ಸ್ನೇಹಿತರೆ. ಗಾಡಿ ಮಾತ್ರ ಭಾಳ ಕಂಡೀಷನಲ್ಲಿದೆ, ಎಲ್ಲ ಹೊಸ ಟೈರ್ಸ್ ಹಾಕ್ಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅವರು. ಸ್ನೇಹಿತರೆ, ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.